Hi, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇದು necklace chain ತೋರಿಸ್ತಿದ್ದೀನಿ. ಇದು ನೋಡಿ, ನೆಕ್ಲೆಸ್ಗೆ ಹಾಕುವಂಥದ್ದು. ನೀವು ಇದಕ್ಕೆ ಡಾಲರ್ ಹಾಕೋಬೋದು, ಯಾವ ಥರದಾದರೂ ಡಾಲರ್ ಹಾಕೋಬೋದು. ಚೋಕರ್ ಟೈಪ್ ಬರುತ್ತಲ್ಲ, ನಿಮಗೆ ಕುತ್ತಿಗೆ ಕತ್ತವರೆಗೂ ಬರುತ್ತೆ ಲೆಂತು. ಇದಕ್ಕೆ ನಿಮಗೆ ಬ್ಯಾಕು ಥ್ರೆಡ್ ಬೇಕು ಅಂದರೆ ಥ್ರೆಡ್ಡು, ಇಲ್ಲ ಅಂತಂದರೆ ಚೈನ್ ಬೇಕು ಅಂದರೆ ಬ್ಯಾಕ್ ಚೈನ್ ನಾವು ಫಿಕ್ಸ್ ಮಾಡಿಕೊಡ್ತೀವಿ. ಈ ಚೈನ್ ಬಂದು ನಿಮಗೆ ₹280 plus shipping ಇರುತ್ತೆ. ನಿಮಗೆ ಎಕ್ಸ್ಟ್ರಾ ಬ್ಯಾಕ್ ಚೈನ್ಗೆ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ. ನೋಡಿ, ಇದರಲ್ಲಿ 4 ಡಿಸೈನ್ಸ್ ಇದೆ. ಇವೆರಡು ಡಿಸೈನ್ಸ್ ಬಂದು ಒಂದೇ, ಅವೆರಡು ಡಿಸೈನ್ಸ್ ಬೇರೆ ಇದೆ. ಪ್ರೀಮಿಯಂ ಕ್ವಾಲಿಟಿ ನೋಡಿ. ಟೋಟಲ್ ನಿಮಗೆ 3 ಡಿಸೈನ್ಸ್ ಅವೈಲಬಲ್ ಇದೆ. 280 ಪ್ಲಸ್ ಶಿಪ್ಪಿಂಗ್ ಮತ್ತು ಎಕ್ಸ್ಟ್ರಾ ಬ್ಯಾಕ್ ಚೈನಿಗೆ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.